ಪ್ರೀತಿ ನಿರಾಕರಿಸಿದ್ದಕ್ಕೆ ಪ್ರಿಯತಮಿಯ ಕಾರು ಹಾಗೂ ಬೈಕ್ಗೆ ಪಾಗಲ್ ಪ್ರೇಮಿ ಬೆಂಕಿ ಇಟ್ಟಿದ್ದಾನೆ. ಎರಡು ಕಾರು ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾನೆ ಭಗ್ನ ಪ್ರೇಮಿ ರಾಹುಲ್. ಬೆಂಗಳೂರಿನ ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರೀತಿ ನಿರಾಕರಿಸಿದ್ಲು ಅನ್ನುವಂತ ಕಾರಣಕ್ಕೆ ಆಕೆಯ ಕಾರು ಹಾಗೂ ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾನೆ ಭಗ್ನ ಪ್ರೇಮಿ ರಾಹುಲ್. ಮೊದಲು ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯ ಬಳಿ ನಡೆದಿದ್ದಂತ ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರಿಗಾಗಲೇ ಮಾಹಿತಿ ಕಲೆ ಹಾಕಿದ್ದಾರೆ. ಮನೆ ಮುಂದಿದ್ದಂತ ಬೈಕ್ಗೆ ಬೆಂಕಿ ಹಚ್ಚಿದ್ದಾನೆ. ಮೊದಲು ಬೆಂಕಿ ಹಚ್ಚಿದ್ದು ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆ ಬಳಿ ಇರುವಂತ ಮನೆ ಮುಂದಿದ್ದ ಬೈಕ್ಗೆ ಬೆಂಕಿ ಹಚ್ಚಿದ್ದು. ಅದಾದ ಬಳಿಕ ಸುಬ್ರಹ್ಮಣ್ಯಪುರದ ಅಪಾರ್ಟ್ಮೆಂಟ್ಗೆ ಹೋಗಿದ್ದಾನೆ. ಅಲ್ಲಿದ್ದಂತ ಕಾರಿಗೂ ಕೂಡ ಬೆಂಕಿ ಇಟ್ಟಿದ್ದಾನೆ. ಸ್ನೇಹಿತರನ್ನ ಕರ್ಕೊಂಡು ಹೋಗಿ ಈ ಕೃತ್ಯ ಎಸಗಿದ್ದಾನೆ ಆರೋಪಿ ರಾಹುಲ್. ಕಾರು ಬೈಕ್ಗೆ ಬೆಂಕಿ ಹಚ್ಚುವಂತ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಫ್ರೆಂಡ್ಸ್ ಜೊತೆಗೆ ಹೋಗಿ ತನ್ನ ಪ್ರೀತಿಯನ್ನ ನಿರಾಕರಣೆ ಮಾಡಿದ್ಲು ಅನ್ನುವಂಥ ಕಾರಣಕ್ಕೆ ಆಕೆ ಮನೆ ಎದುರುಗಡೆ ಇದ್ದಂತ ಕಾರು ಹಾಗೂ ಬೈಕ್ಗೆ ಬೆಂಕಿ ಹಚ್ಚಿದ್ದಾನೆ ಪಾಗಲ್ ಪ್ರೇಮಿ ರಾಹುಲ್. ಆ ದೃಶ್ಯಗಳು ಸಿಸಿಟಿವಿಯಲ್ಲಿ ಸರಿಯಾಗಿದ್ದಾವೆ, ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಎಸ್ ನೋಡಿ, ಪ್ರೀತಿ ನಿರಾಕರಣೆ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಒಬ್ಬೊಬ್ರು ಒಂದೊಂದು ರೀತಿಯ ದಾರಿಯನ್ನ ಹಿಡಿದು ಬಿಡ್ತಾರೆ. ಕೆಲವರು ಸೂಸೈಡ್ ಮಾಡ್ಕೊಳ್ತಾರೆ, ಇನ್ ಕೆಲವರು ರಿವೆಂಜ್ ತೀರಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಬೇರೆ ಬೇರೆಯ ಕೃತ್ಯಗಳನ್ನ ಎಸಗುತ್ತಾರೆ. ಅದೇ ರೀತಿಯಾದಂಥ ಒಂದು ಘಟನೆ ಬೆಂಗಳೂರಿನ ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪ್ರಿಯತಮೆ ಒಪ್ಕೊಳ್ಳಿಲ್ಲ, ತನ್ನ ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನುವಂಥ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ದಕ್ಕೆ ರಿವೆಂಜ್ ತೀರಿಸ್ಕೊಂಡಿರುವಂಥ ರೀತಿ ಇದು. ಆಕೆಯ ಮನೆ ಮುಂದೆ ನಿಂತಿದ್ದಂಥ ಕಾರು ಹಾಗೂ ಬೈಕ್ ಎರಡಕ್ಕೂ ಕೂಡ ರಾಹುಲ್ ಅನ್ನುವಂಥ ಭಗ್ನ ಪ್ರೇಮಿ ಬೆಂಕಿ ಇಟ್ಬಿಟ್ಟಿದ್ದಾನೆ. ಕಾರಿಗೆ ಬೆಂಕಿ ಹಚ್ಚುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಮನೆ ಮುಂದೆ ಇದ್ದಂಥ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರೋದು. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಆಕೆ ಪ್ರೀತಿಯನ್ನ ಒಪ್ಕೊಳ್ಳಿಲ್ಲ ಅನ್ನುವಂಥ ಕಾರಣಕ್ಕೆ ಆಕೆಯ ಬಳಿ ಇದ್ದಂಥ ವೆಹಿಕಲ್ಸ್ಗಳಿಗೆ ಹಾನಿ ಉಂಟು ಮಾಡಿದ್ದಾನೆ ರಾಹುಲ್ ಅನ್ನುವಂಥ ಭಗ್ನ ಪ್ರೇಮಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ ರೀತಿ ಪ್ರೀತಿ ಒಪ್ಕೊಳ್ಳಿಲ್ಲ, ರಿಜೆಕ್ಟ್ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಬೇರೆ ಬೇರೆ ರೀತಿಯಾಗಿ ರಿವೆಂಜ್ ತೀರಿಸ್ಕೊಳ್ತಾರೆ. ಇಲ್ಲೂ ಕೂಡ ಒಬ್ಬ ಪಾಗಲ್ ಪ್ರೇಮಿ ರಾಹುಲ್ ಅದೇ ರೀತಿ ರಿವೆಂಜ್ ತೀರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದಾನೆ. ಸದ್ಯಕ್ಕೆ ಆತನನ್ನ ಪೊಲೀಸರು ಹುಡುಕಿದಾರಾ, ಅರೆಸ್ಟ್ ಮಾಡಿದಾರಾ, ಏನ್ ಕತೆ?
ಸೌಖ್ಯ, ಏನು ನಿನ್ನೆ ತಡರಾತ್ರಿ ಆಗಿರುವಂತಹ ಇನ್ಸಿಡೆಂಟ್ ಇದು. ಪಾಗಲ್ ಪ್ರೇಮಿ ಒಬ್ಬ ತನ್ನ ಪ್ರೀತಿಯನ್ನ ನಿರಾಕರಿಸಿದ ಅನ್ನೋ ಕಾರಣಕ್ಕಾಗಿ ತನ್ನ ಪ್ರೇಯಸಿ ವಿರುದ್ಧ ಆತ ಪ್ರತೀಕಾರವನ್ನ ತೀರಿಸಿಕೊಂಡಿರುವಂತದ್ದು. ರಾಹುಲ್ ಎಂಬಾತ ಈ ಕೃತ್ಯವನ್ನು ಎಸಗಿರುವಂತದ್ದು. ಆಕೆಯ ಮನೆ ಏನ್ ಬರುತ್ತೆ ಅಲ್ಲಿ ಹೋಗಿ ಮೊದಲು ಮನೆ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳಿಗೆ ಒಂದು ಬೆಂಕಿಯನ್ನ ಹಚ್ಚಿರುವಂತದ್ದು. ಚೆನ್ನಮ್ಮನಕೆರೆ ಪೊಲೀಸ್ ಠಾಣಾ ಮುಂಭಾಗನೇ ಅವರ ಮನೆ ಇರುವಂತದ್ದು. ಅಲ್ಲಿ ಹೋಗಿ ತಡರಾತ್ರಿ ಬೆಂಕಿ ಹಚ್ಚಿದ್ದಾನೆ. ಆದ ನಂತರ ಸುಬ್ರಹ್ಮಣ್ಯಪುರಕ್ಕೆ ಹೋಗಿದ್ದಾನೆ. ಅಲ್ಲಿರುವಂತಹ ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ಆಕೆ ಕಾರ್ಗಳೇನಿತ್ತು ಸೊ ಅಲ್ಲಿ ಹೋಗಿ ಅಲ್ಲೂ ಕೂಡ ಬೆಂಕಿಯನ್ನ ಹಚ್ಚಿರುವಂತದ್ದು. ಬೆಂಕಿಯನ್ನ ಹಚ್ಚಿ ಆತನ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಆಕೆಯನ್ನ ಪದೇ ಪದೇ ಮೇಲಿಂದ ಮೇಲೆ ಈತ ಪ್ರೀತಿ ಮಾಡುವಂತೆ ದುಂಬಾಲ ಬಿದ್ದಿದ್ದ. ಆದ್ರೆ ಆಕೆ ಈತನ ಕಡೆಗೆ ಕಣ್ಣೆತ್ತು ಕೂಡ ನೋಡಿರ್ಲಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆಕೆ ಈತನ ಪ್ರೀತಿಯನ್ನ ಒಪ್ಕೊಂಡಿರ್ಲಿಲ್ಲ ಅಂತ. ಇದೇ ಕಾರಣಕ್ಕಾಗಿ ರಾಹುಲ್ ಈ ರೀತಿಯಾಗಿ ದುಷ್ಕೃತ್ಯವನ್ನ ಎಸಗಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂತದ್ದು. ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಏನು ಅಪಾರ್ಟ್ಮೆಂಟ್ ನಲ್ಲಿ ಹತ್ತಾರು ಕಾರ್ಗಳು ಕೂಡ ನಿಲ್ಲಿಸಿದ್ರು. ಯಾವಾಗ ಬೆಂಕಿ ಕಾಣಿಸ್ಕೊಳುತ್ತೆ ತಕ್ಷಣ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ಕೊಡುವಂಥದ್ದು ಮತ್ತೆ ಯಾವುದೇ ರೀತಿಯ ಪ್ರಾಣಹಾನಿ ಆಗದ ರೀತಿಯಲ್ಲಿ ಇನ್ಸಿಡೆಂಟ್ ಅನ್ನು ಕೂಡ ಪೊಲೀಸರು ತಡೆ ಹಿಡಿದಿರುವಂತದ್ದು. ಅದರ ಜೊತೆಗೆ ಇನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಇನ್ನ ರಾಹುಲ್ ಯಾರು, ಈತ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಆತ ಏನ್ ಮಾಡ್ಕೊಂಡಿದ್ದ, ಎಲ್ಲಿ ಅವನು ಬೆಂಗಳೂರು ಮೂಲದವನ ಇಲ್ಲ ಹೊರಗಡೆಯಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿದ್ದಂತವನ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಸೊ ಅಂದ್ರೆ ಬೆಂಗಳೂರಲ್ಲಿ ಈ ತರ ಇನ್ಸಿಡೆಂಟ್ಗಳು ಆಗ್ತಾ ಇರುತ್ತೆ. ಹಿಂದೆ ಶ್ರೀರಾಮ್ಪುರದಲ್ಲಿ ಈ ತರದ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಏನು ಆತ ತನ್ನ ಪ್ರೀತಿಯನ್ನ ನಿರಾಕರಿಸಿದ್ಲು ಪ್ರೇಯಸಿ ಅನ್ನೋ ಕಾರಣಕ್ಕಾಗಿ ಮಧ್ಯರಾತ್ರಿ ಆಕೆ ಮಲಗಿದಂತ ಸಂದರ್ಭದಲ್ಲಿ ಅವರ ಮನೆಗೆ ಹೋಗಿ ಪೆಟ್ರೋಲ್ ಹಾಕಿ ಬೆಂಕಿಯನ್ನ ಹಚ್ಚಿರ್ತಾನೆ. ಆ ಸಂದರ್ಭದಲ್ಲಿ ಆಕೆ ಕೂಡ ಆ ಇನ್ಸಿಡೆಂಟ್ ನಲ್ಲಿ ಸಾಕಷ್ಟು ಸುಟ್ಟ ಗಾಯಗಳಾಗಿರ್ತವೆ. ಸೊ ಆ ರೀತಿಯ ಮತ್ತೊಂದು ಇನ್ಸಿಡೆಂಟ್ ಇವತ್ತು ಮರುಕಳಿಸಿರುವಂತದ್ದು. ಎಲ್ಲ ಒಂದ್ ಕಡೆ ಇದರಿಂದ ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿದೆ. ಅಂದ್ರೆ ಈ ರೀತಿಯ ಮೆಂಟಲ್ ಲವರ್ಸ್ಗಳು ಕೂಡ ಇರ್ತಾರೆ ಅಂತ ಸದ್ಯ ಪ್ರಕರಣ ದಾಖಲು ಮಾಡ್ಕೊಂಡಂತ ಪೊಲೀಸರು ರಾಹುಲ್ಗಾಗಿ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಸೌಖ್ಯ.
Okay, thank you Santosh ಡೀಟೇಲ್ಸ್ಗೆ.